ಯುದ್ಧಭೂಮಿಯಲ್ಲಿ ನಿಂತಿದ್ದ ಅರ್ಜುನನ ಕೈಗಳು ನಡುಗುತ್ತಿದ್ದವು. ಆತ್ಮೀಯರು ಎದುರು ನಿಂತಿದ್ದರು, ಗುರುಗಳು, ಬಂಧುಗಳು, ಸ್ನೇಹಿತರು. ಬಾಣ ಬಿಟ್ಟು ಹೋರಾಡುವ ಧೈರ್ಯಕ್ಕಿಂತ ಹೃದಯದ ಗೊಂದಲ ದೊಡ್ಡದಾಗಿತ್ತು. ಆ ಗೊಂದಲದ ಕ್ಷಣದಲ್ಲಿ ಶ್ರೀಕೃಷ್ಣನ ಮಾತುಗಳು ಪ್ರಾರಂಭವಾದವು. ಅವು ಕೇವಲ ಯೋಧನಿಗೆ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ. ಭಗವದ್ಗೀತೆ ಹೇಳುತ್ತದೆ, ಜೀವನದ ಸಾರ ಮೂರು ಸ್ತಂಭಗಳ ಮೇಲೆ ನಿಂತಿದೆ: ಕರ್ಮ, ಧರ್ಮ ಮತ್ತು ಮೋಕ್ಷ. ಈ ಮೂರು ಅರ್ಥ ಮಾಡಿಕೊಂಡ್ರೆ ಜೀವನದ ಅರ್ಥವೂ ಸ್ಪಷ್ಟವಾಗುತ್ತದೆ. ಮೊದಲ ಸ್ತಂಭ ಕರ್ಮ. ಯುದ್ಧದ ಮಧ್ಯದಲ್ಲೇ ಅರ್ಜುನನಿಗೆ ಶ್ರೀಕೃಷ್ಣನು ಹೇಳಿದ ಅತಿ ಆಳವಾದ ಪಾಠ ಇದಾಗಿತ್ತು. ಅಲ್ಲಿ ಶ್ರೀಕೃಷ್ಣನು ಹೇಳಿದ ಮೊದಲ ಮಾತು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ನಿನ್ನ ಹಕ್ಕು ಕೆಲಸ ಮಾಡುವುದರಲ್ಲಿ ಇದೆ, ಫಲದ ಆಸೆ ಅಥವಾ ಭಯದಲ್ಲಿ ಅಲ್ಲ. ಇದು ಕೇವಲ ಅರ್ಜುನನಿಗೆ ಅಲ್ಲ, ನಮಗೂ, ನಮ್ಮ ಪ್ರತಿದಿನದ ಜೀವನಕ್ಕೂ. ನಾವು ಕೆಲಸ ಮಾಡುತ್ತೇವೆ, ಆದರೆ ಫಲದ ಬಂಧನದಲ್ಲಿ ಸಿಕ್ಕಿಕೊಳ್ಳುತ್ತೇವೆ. ಪರೀಕ್ಷೆಯಲ್ಲಿ, ಉದ್ಯೋಗದಲ್ಲಿ, ಸಂಬಂಧಗಳಲ್ಲಿ ನಾವು ಫಲಕ್ಕಾಗಿ ಕೆಲಸ ಮಾಡುತ್ತೇವೆ, ಕರ್ಮಕ್ಕಾಗಿ ಅಲ್ಲ. ಶ್ರೀಕೃಷ್ಣನ ಪಾಠ ಏನು? ನಿನ್ನ ಕರ್ತವ್ಯವನ್ನು ಸಂಪೂರ್ಣ ಮನಸ್ಸಿನಿಂದ ಮಾಡು. ಫಲದ ಬಗ್ಗೆ ಅತಿಯಾದ ಆಸೆ ಇರಬೇಡ, ಏಕೆಂದರೆ ಆ ಆಸೆಯೇ ನಿನ್ನ ಶಾಂತಿಯನ್ನು ಕದಿಯುತ್ತದೆ. ಕರ್ಮ ಎಂದರೆ ಕೇವಲ ಕೆಲಸ ಅಲ್ಲ, ಅದು ಯೋಗ, ಮನಸ್ಸಿನ ಶಾಂತಿಯ ಮಾರ್ಗ. ಕರ್ಮಯೋಗವೆಂದರೆ ಫಲಕ್ಕೆ ಅಂಟಿಕೊಳ್ಳದೆ ಕೆಲಸ ಮಾಡುವ ಸಾಮರ್ಥ್ಯ. ಭೀಷ್ಮ ಪಿತಾಮಹ ತಾನು ಕೌರವರ ಪಾಳಯದಲ್ಲಿದ್ದರೂ ತನ್ನ ಕರ್ಮವನ್ನು ನಿರ್ವಹಿಸಿದ. ಧರ್ಮನಿಷ್ಠನಾಗಿ ಇದ್ದರೂ ಪ್ರತಿಜ್ಞೆಗೆ ಬದ್ಧನಾದ್ದರಿಂದ ತನ್ನ ಕರ್ತವ್ಯವನ್ನೇ ಮುಂದುವರೆಸಿದ. ಇದು ಕರ್ಮಯೋಗದ ಮತ್ತೊಂದು ರೂಪ. ಕೃಷ್ಣನು ಸ್ವತಃ ಯುದ್ಧದಲ್ಲಿ ಶಸ್ತ್ರ ಹಿಡಿದಿಲ್ಲ, ಆದರೆ ತನ್ನ ಕರ್ತವ್ಯವನ್ನು ಸಂಪೂರ್ಣವಾಗಿ ಮಾಡಿದ್ದಾನೆ. ಮಾರ್ಗದರ್ಶನ, ಬೋಧನೆ ಮತ್ತು ಸಮತೆಯ ಸ್ಥಾಪನೆ. ಗೀತೆಯ ಸಂದೇಶ ಸ್ಪಷ್ಟ: ನಿನ್ನ ಕೆಲಸ ನಿನ್ನ ಕರ್ತವ್ಯ, ಅದು ನಿನ್ನ ಯಜ್ಞ. ಕೆಲಸ ಮಾಡು, ಆದರೆ ಅಹಂಕಾರವಿಲ್ಲದೆ. ಯಶಸ್ಸು ಬಂದರೂ ಶಾಂತವಾಗಿರು, ವಿಫಲತೆಯಲ್ಲಿಯೂ ಸ್ಥಿರವಾಗಿರು. ನೀನು ರೈತರಾಗಿರಬಹುದು, ಉದ್ಯೋಗಿ ಇರಬಹುದು, ವಿದ್ಯಾರ್ಥಿಯಾಗಿರಬಹುದು. ಕೆಲಸ ನಿನ್ನ ಕೈಯಲ್ಲಿದೆ, ಫಲ ದೇವರ ಕೈಯಲ್ಲಿದೆ. ಫಲಕ್ಕಾಗಿ ಓಡದಿದ್ದಾಗ ಮಾತ್ರ ನೀನು ನಿಜವಾದ ಶಾಂತಿಯನ್ನು ಅನುಭವಿಸುತ್ತೀ.
ಅರ್ಜುನ ಮತ್ತೆ ಬಿಲ್ಲು ಎತ್ತಿದಾಗ ಅವನ ಶಕ್ತಿ ಬಲದಿಂದ ಅಲ್ಲ, ಬುದ್ಧಿಯಿಂದ ಹುಟ್ಟಿತ್ತು. ಆತ್ಮನ ಶಾಂತಿಯಿಂದ ಹುಟ್ಟಿದ ಶಕ್ತಿ ಅದು. ಅಲ್ಲಿ ಕರ್ಮಯೋಗ ಜನ್ಮ ತಾಳಿತು. ಇದು ಮೊದಲ ಸ್ತಂಭ, ಕರ್ಮ. ಈಗ ನೋಡೋಣ ಎರಡನೆಯದು, ಧರ್ಮ. ಕರ್ಮ ನಿನ್ನ ಕೆಲಸ, ಆದರೆ ಧರ್ಮ ನಿನ್ನ ದಿಕ್ಕು. ಕರ್ಮ ನಿನ್ನ ಕೆಲಸ, ಆದರೆ ಧರ್ಮ ನಿನ್ನ ದಿಕ್ಕು. ಕೆಲಸ ಮಾಡಲು ಶಕ್ತಿ ಬೇಕು, ಆದರೆ ಸರಿಯಾಗಿ ಮಾಡಲು ವಿವೇಕ ಬೇಕು. ಧರ್ಮ ಅಂದರೆ ನಿನ್ನ ಮನಸ್ಸು ಹೇಳುವ ಇದು ಸರಿಯೇ ಎಂಬ ಆ ಪ್ರಶ್ನೆಗೆ ಉತ್ತರ. ಅರ್ಜುನನ ಹೃದಯದಲ್ಲಿ ಹೋರಾಟ ನಡೆದಿತ್ತು. ನಾನು ನನ್ನ ಬಂಧುಗಳ ವಿರುದ್ಧ ಹೋರಾಡಬೇಕೇ? ಧರ್ಮ ಯಾವುದು? ಹೋರಾಟವೋ ಅಥವಾ ಹಿಂಸೆಯಿಂದ ದೂರವಿರೋದೋ? ಆ ಸಮಯದಲ್ಲಿ ಶ್ರೀಕೃಷ್ಣನು ಹೇಳಿದನು, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಅಂದರೆ ನಿನ್ನ ಸ್ವಧರ್ಮದಲ್ಲಿ ಮರಣವಾದರೂ ಒಳ್ಳೆಯದು, ಇತರರ ಧರ್ಮವನ್ನು ಅನುಕರಿಸಿದರೆ ಅದು ಅಪಾಯಕರ. ಅರ್ಥಾತ್ ನಿನ್ನ ಜೀವನದಲ್ಲಿ ಬರುವ ಪ್ರತಿ ಸನ್ನಿವೇಶದಲ್ಲಿ ಇತರರು ಏನು ಮಾಡುತ್ತಾರೆ ಅನ್ನೋದನ್ನು ನೋಡುವುದಲ್ಲ, ನಾನು ಯಾರು, ನನ್ನ ಪಾತ್ರ ಏನು ಅನ್ನೋದನ್ನು ಅರಿತು ನಡೆ. ಯುಧಿಷ್ಠಿರನ ಕಥೆ ನೋಡೋಣ. ಧರ್ಮರಾಜನೆಂದು ಪ್ರಸಿದ್ಧ, ಆದರೂ ಅವನು ಕೂಡ ತಪ್ಪು ಮಾಡಿದ. ಕೌರವರ ಸಭೆಯಲ್ಲಿ ದ್ರೌಪದಿಯನ್ನು ಪಣವಿಟ್ಟಾಗ ಅವನು ಮೌನವಾಗಿದ್ದ. ಅದು ಅವನ ಜೀವಿತದ ದೊಡ್ಡ ಗೊಂದಲ. ತನ್ನ ಪತ್ನಿಯನ್ನು ಕಳೆದುಕೊಳ್ಳುವ ನೋವುಗಿಂತ ಧರ್ಮದ ಹೆಸರಿನಲ್ಲಿ ಮಾಡಿದ ತಪ್ಪು. ದ್ರೌಪದಿಯಲ್ಲಿ ಧರ್ಮವನ್ನು ಪ್ರಶ್ನಿಸಿದಳು. ಒಬ್ಬನು ತಾನೇ ಕಳೆದುಕೊಂಡು ಹೋದ ಮೇಲೆ ಮತ್ತೊಬ್ಬರನ್ನು ಹೇಗೆ ಪಣವಿಡಬಹುದು? ಈ ಪ್ರಶ್ನೆಗೆ ಉತ್ತರ ಕೊಡಲು ಸಭೆಯಲ್ಲಿದ್ದವರು ಯಾರಿಗೂ ಧೈರ್ಯವಿಲ್ಲ. ಏಕೆಂದರೆ ಧರ್ಮವು ಕೇವಲ ಶಾಸ್ತ್ರದಲ್ಲಿಲ್ಲ, ಅದು ಮನಸ್ಸಿನ ನ್ಯಾಯದಲ್ಲಿ ಇದೆ. ಇದು ಗೀತೆಯ ಸತ್ಯ. ಧರ್ಮ ಎನ್ನುವುದು ನಿನ್ನೊಳಗಿನ ಬೆಳಕು. ಅದು ಸರಿ ಮತ್ತು ತಪ್ಪಿನ ಅಂತರದ ಬಗ್ಗೆ ಬೋಧಿಸುವ ಆತ್ಮಸ್ವರ. ಇಂದಿನ ಜೀವನದಲ್ಲೂ ನಾವು ಅನೇಕ ಬಾರಿ ಧರ್ಮದ ಗೊಂದಲಕ್ಕೆ ಸಿಲುಕುತ್ತೇವೆ. ನೌಕರಿಯಲ್ಲೋ, ಕುಟುಂಬದಲ್ಲೋ, ಸ್ನೇಹದಲ್ಲಿ ನಿಷ್ಠೆ ಮತ್ತು ಲಾಭದ ನಡುವೆ ಗೊಂದಲ. ಅಲ್ಲಿ ಗೀತೆಯ ಪಾಠ ಸರಳ. ಧರ್ಮ ಅಂದರೆ ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುವುದು. ಧರ್ಮ ನಿನ್ನ ಹೃದಯದ ಶಾಂತಿಯಲ್ಲಿ ಇರುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ, ಪಾರ್ಥ, ನಿನ್ನ ಧರ್ಮ ಹೋರಾಟ ಮಾಡುವುದು, ಅದರಿಂದ ತಪ್ಪಿಸಿಕೊಳ್ಳಬೇಡ, ಏಕೆಂದರೆ ಅದು ನಿನ್ನ ಪಾತ್ರ. ಧರ್ಮ ಎಂದರೆ ಭಯವಿಲ್ಲದ ಕಾರ್ಯ. ನೀನು ಸರಿಯಾದ ಉದ್ದೇಶದಿಂದ ಮಾಡಿದರೆ ಅದು ಧರ್ಮಯುದ್ಧ. ಧರ್ಮ ಎಂದರೆ ಒಳ್ಳೆಯತನಕ್ಕೆ ನಿಂತು ತಪ್ಪಿನಿಂದ ದೂರವಿರುವ ನಿರ್ಧಾರ.
ಅದು ಪಾಠಗಳಲ್ಲಿ ಅಲ್ಲ, ನಿನ್ನ ಅಂತರಂಗದಲ್ಲಿ ಬೆಳಗುವ ದೀಪ. ಧರ್ಮ ನಿನ್ನ ದಾರಿ, ಅದು ನಿನ್ನನ್ನು ಕರ್ಮದ ಮಾರ್ಗದಲ್ಲಿ ಸ್ಥಿರವಾಗಿರಿಸುತ್ತದೆ. ಮತ್ತು ಅಲ್ಲಿ ಹುಟ್ಟುತ್ತದೆ ಮೂರನೇ ಸ್ತಂಭ, ಮೋಕ್ಷ. ಮೋಕ್ಷ ಅಂದರೆ ಮುಕ್ತಿ, ಹೊರಗಿನದ್ದಲ್ಲ, ಒಳಗಿನದು. ಬದುಕಿನಲ್ಲಿ ಕರ್ಮ ನಿನ್ನ ಕೆಲಸ, ಧರ್ಮ ನಿನ್ನ ದಿಕ್ಕು ಮತ್ತು ಮೋಕ್ಷ ನಿನ್ನ ಆತ್ಮದ ಸ್ವಾತಂತ್ರ್ಯ. ಮೋಕ್ಷ ಈ ಪದ ಕೇಳುತ್ತಿದ್ದಂತೆಯೇ ನಮ್ಮ ಮನಸ್ಸಿಗೆ ಬರುತ್ತದೆ ಹಿಮಾಲಯ, ತಪಸ್ಸು ಅಥವಾ ದೇವತೆಗಳ ಲೋಕ. ಆದರೆ ಗೀತೆಯ ಪ್ರಕಾರ ಮೋಕ್ಷ ಅಂದ್ರೆ ಅದಕ್ಕಿಂತ ತುಂಬಾ ಹತ್ತಿರದದ್ದು. ಅದು ನಿನ್ನೊಳಗಿನ ಶಾಂತಿ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು, ಯಶಾಂತೋ ನಿಗತಭೀತೋ ಯಸ್ಸದಾ ಆತ್ಮನಿರಾಶ್ರಯ. ನಿಜವಾದ ಮೋಕ್ಷ ಎಂದರೆ ಆಸೆ, ಕೋಪ, ಅಹಂಕಾರದಿಂದ ಮುಕ್ತನಾಗಿರುವ ಮನಸ್ಸಿನ ಸ್ಥಿತಿ. ಮೋಕ್ಷ ಅಂದರೆ ಮರಣದ ನಂತರದ ಲೋಕವಲ್ಲ, ಅದು ಜೀವಂತವಾಗಿಯೇ ಅನುಭವಿಸಬಹುದಾದ ಶಾಂತಿ. ನೀನು ಯಾವುದಕ್ಕೂ ಬಂದಿಯಾಗದಾಗ, ಆಸೆ ನಿನ್ನನ್ನು ಹಿಡಿಯದಾಗ, ದುಃಖ ನಿನ್ನನ್ನು ಮುರಿಯದಾಗ ನೀನು ಮುಕ್ತ. ಕುರುಕ್ಷೇತ್ರದ ಯುದ್ಧದ ಕೊನೆಯ ದಿನಗಳಲ್ಲಿ ಬಾಣಾಣದ ಶಯ್ಯೆಯಲ್ಲಿ ಭೀಷ್ಮ ಪಿತಾಮಹ ಬಿದ್ದಿದ್ದನು. ದೇಹಕ್ಕೆ ನೋವು, ಆದರೆ ಮನಸ್ಸಿಗೆ ಶಾಂತಿ. ಏಕೆಂದರೆ ಆತ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದ. ಯಾವುದೇ ಫಲದ ಆಸೆಯಿಲ್ಲದೆ. ಅವನ ಹೃದಯದಲ್ಲಿ ದ್ವೇಷವಿಲ್ಲ, ಅಹಂಕಾರವಿಲ್ಲ, ವಿಷಾದವಿಲ್ಲ. ಇದು ಮೋಕ್ಷದ ಜೀವಂತ ರೂಪ. ಶ್ರೀಕೃಷ್ಣನು ಕೂಡ ಅದೇ ಬೋಧಿಸಿದ. ನಿನ್ನ ಕಾರ್ಯ ಮಾಡು, ನಿನ್ನ ಧರ್ಮ ಪಾಲಿಸು ಮತ್ತು ಎಲ್ಲ ಫಲ, ಎಲ್ಲ ಚಿಂತೆ ನನಗೆ ಸಮರ್ಪಿಸು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮಾಂ ಏಕಂ ಶರಣಂ ವ್ರಜ. ಅಂದರೆ ಎಲ್ಲ ಗೊಂದಲ ಬಿಟ್ಟು ನನ್ನಲ್ಲಿ ಶರಣಾಗು. ಶರಣಾಗತಿ ಅಂದ್ರೆ ಸೋಲು ಅಲ್ಲ, ಅದು ನಿನ್ನೊಳಗಿನ ಅಹಂಕಾರವನ್ನು ಬಿಟ್ಟು ನಿಜವಾದ ಶಾಂತಿಗೆ ಮಡಿಲು ನೀಡುವುದು. ನೀನು ಯಾವುದನ್ನೂ ಕಳೆದುಕೊಳ್ಳದೇ ಇದ್ದರೂ ಶಾಂತಿಯಾಗಬಲ್ಲೆಯಾ? ನೀನು ಎಲ್ಲವನ್ನೂ ಕಳೆದುಕೊಂಡರೂ ಶಾಂತಿಯಾಗಬಲ್ಲೆಯಾ? ಅದು ಮೋಕ್ಷ. ಇಂದಿನ ಕಾಲದಲ್ಲಿ ನಾವು ಮೋಕ್ಷವನ್ನು ಪರ್ವತಗಳಲ್ಲಿ ಹುಡುಕುತ್ತೇವೆ, ಆದರೆ ಅದು ನಮ್ಮೊಳಗೇ ಇದೆ. ಕೆಲಸದಲ್ಲೋ, ಮನೆಯಲ್ಲೋ, ಸಂಬಂಧಗಳಲ್ಲಿ ನಾವು ನಿರಾಸಕ್ತಿ ಮತ್ತು ಶಾಂತಿಯ ಮನಸ್ಸಿನಿಂದ ಇದ್ದಾಗ ಅಲ್ಲಿ ಮೋಕ್ಷ ಇದೆ. ಕರ್ಮ ನಿನ್ನ ಕ್ರಿಯೆ, ಧರ್ಮ ನಿನ್ನ ದಾರಿ, ಮೋಕ್ಷ ನಿನ್ನ ಅಂತಿಮ ಶಾಂತಿ. ಈ ಮೂರು ಸೇರಿ ಗೀತೆಯ ಜೀವ, ಅದರ ಶಾಶ್ವತ ಜ್ಞಾನ. ಶ್ರೀಕೃಷ್ಣನು ಅರ್ಜುನನಿಗೆ ಯುದ್ಧ ಗೆಲ್ಲಲು ಉಪದೇಶ ಮಾಡಲಿಲ್ಲ, ಆತ್ಮ ಗೆಲ್ಲಲು ಬೋಧಿಸಿದ. ಯುದ್ಧ ಮುಗಿದಾಗ ಕೌರವರು ಸೋತರು, ಆದರೆ ಅರ್ಜುನನು ಗೆದ್ದದ್ದೇ ತನ್ನ ಆತ್ಮದ ಯುದ್ಧ.
ಅರ್ಜುನನ ಗೊಂದಲ ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಇದೆ. ಯುದ್ಧ ಭೂಮಿ ಬದಲಾಗಿದೆಯಾದರೂ ಹೋರಾಟ ಅದೇ ಇದೆ. ಮನಸ್ಸಿನ ಯುದ್ಧ, ಸಂಬಂಧಗಳ ಯುದ್ಧ, ಆತ್ಮದ ಯುದ್ಧ. ಆದರೆ ಗೀತೆಯ ಮಾರ್ಗ ಸ್ಪಷ್ಟ. ನಿನ್ನ ಕರ್ತವ್ಯವನ್ನು ಮಾಡು, ನಿನ್ನ ಹೃದಯದ ಧ್ವನಿಯನ್ನು ಕೇಳು ಮತ್ತು ಎಲ್ಲ ಚಿಂತೆಗಳನ್ನು ದೈವದ ಪಾದದಲ್ಲಿ ಬಿಡು. ಶ್ರೀಕೃಷ್ಣನು ಹೇಳಿದಂತೆ, ನಿನ್ನ ಶಾಂತಿ ನಿನ್ನೊಳಗೆ ಇದೆ. ಅದನ್ನು ಅರಿತ ಕ್ಷಣವೇ ನಿನ್ನ ಜಯ. ಕರ್ಮ ನಿನ್ನ ಕೈಯಲ್ಲಿದೆ, ಧರ್ಮ ನಿನ್ನ ಹೃದಯದಲ್ಲಿದೆ, ಮೋಕ್ಷ ನಿನ್ನ ಆತ್ಮದೊಳಗಿದೆ. ಗೀತೆ ಹೇಳುವುದು ಹೊರಗಿನ ಯುದ್ಧವಲ್ಲ, ಒಳಗಿನ ಶಾಂತಿಯನ್ನು ಗೆಲ್ಲು. ಇದು ಗೀತೆಯ ಸತ್ಯ, ನಿನ್ನ ಜೀವನದ ದಿಕ್ಕು. ನೆನಪಿರಲಿ ಪಾರ್ಥ, ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ. ಹರೇ ಕೃಷ್ಣ.